ನಮಸ್ಕಾರ, ಸುದ್ದಿ ನೈಂಟಿ ನೈನ್ ಚಾನೆಲ್ಗೆ ಸ್ವಾಗತ. ನಾನು ಅನಾಮಿಕಾ. ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬಹುನಿರೀಕ್ಷಿತ toxic ಚಿತ್ರದ ಮುಹೂರ್ತ ಇಂದು ಮುಂಜಾನೆ ನೆರವೇರಿದೆ. ಲೈಟ್ ಬಾಯ್ ಕೈಯಲ್ಲಿ ಕ್ಲ್ಯಾಪ್ ಮಾಡಿಸಿದ ಯಶ್. ತಮ್ಮ ಹಲವು ಚಿತ್ರಗಳಿಗೆ ಕೆಲಸ ಮಾಡಿರೋ ಲೈಟ್ ಆಫೀಸರ್ ಕೈಯಲ್ಲಿ ಯಶ್ ಇಂದು ತಮ್ಮ ಪ್ಯಾನ್ ವರ್ಲ್ಡ್ ಚಿತ್ರ toxic ಚಿತ್ರದ ಮುಹೂರ್ತಕ್ಕೆ ಕ್ಲ್ಯಾಪ್ ಮಾಡಿಸಿ ತಂತ್ರಜ್ಞಾನ ಹಾಗೂ ಕಾರ್ಮಿಕರ ಮೇಲೆ ತಮಗಿರೋ ಗೌರವ ಮತ್ತು ಕಾಳಜಿಯನ್ನ ತೋರಿಸಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳಿಗೆ ಹಬ್ಬ. ಅದ್ದೂರಿಯಾಗಿ ಸೆಟ್ಟೇರಿದ ಯಶ್ ಅಭಿನಯದ toxic. ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ toxicಗೆ ಮುಹೂರ್ತ. ಎಚ್ಎಂಟಿ ಫ್ಯಾಕ್ಟರಿ ಸಿದ್ಧವಾಗಿರುವ toxic ಸೆಟ್ನಲ್ಲೇ ಮುಹೂರ್ತ. ಇಂದಿನಿಂದಲೇ toxic ಶೂಟಿಂಗ್ನಲ್ಲಿ ರಾಕಿಭಾಯ್ ಭಾಗಿ. ಮೂರು ವರ್ಷಗಳ ನಂತರ ಕೊನೆಗೂ ಯಶ್ ಹತ್ತೊಂಬತ್ತು ಚಿತ್ರಕ್ಕೆ ಚಾಲನೆ. toxic ಶುರುಮಾಡುವ ಮೊದಲೇ ಸೂರ್ಯ ಸದಾಶಿವರುದ್ರ ಮಂಜುನಾಥನ ದರ್ಶನ ಪಡೆದು ಬಂದಿರುವ ಯಶ್. ಗೀತು ಮೋಹನ್ ದಾಸ್ ನಿರ್ದೇಶನದ ಕೆವಿಎನ್ ರೊಕೊಎಸಕೆ ವೆಂಕಟ್ ನಾರಾಯಣ ನಿರ್ಮಾಣದ toxic. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಿರಿ ಸುದ್ದಿ ನೈಂಟಿ ನೈನ್, ಇದು ಸುದ್ದಿಗಳ ಕಣಜ.